ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಜಮಾ ಆಗಿಲ್ಲ ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ ಇರತ್ತೋ ಇಲ್ವೋ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂದ್ರೆ ಸೊ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಏನ್ ಪ್ರತಿ ತಿಂಗಳು ಬರ್ತಾ ಇತ್ತು, ಆ ಯೋಜನೆ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಎಲ್ಲ ಕಡೆಯಲ್ಲೂ ನ್ಯೂಸ್ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಉಚಿತ ಬಸ್ ಪ್ರಯಾಣವನ್ನು ಕೂಡ ಬಂದ್ ಮಾಡ್ತಾರಂತೆ ಆದಷ್ಟು ಬೇಗ ಅನ್ನೋದು ಕೂಡ ಎಲ್ಲ ಕಡೆಯಲ್ಲೂ ಸುದ್ದಿ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸರ್ಕಾರದಲ್ಲಿ ಯಾವುದೇ ರೀತಿ ಹಣ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಸೊ ಈ ಯೋಜನೆಗಳನ್ನ ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡುತ್ತೆ ಅಂತ ಹೇಳಿ ಒಂದಿಷ್ಟು ವಿಷಯಗಳು ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಇದರಿಂದ ಸರ್ಕಾರದಲ್ಲಿ ಇರುವಂತಹ ಸಚಿವರುಗಳಿಗೂ ಕೂಡ ಗೊಂದಲಗಳು ಉಂಟಾಗಿದೆ. ಅದರ ಜೊತೆಗೆ ಜನಸಾಮಾನ್ಯರಿಗೆ ಸಾಕಷ್ಟು ಕೋಪಗಳು ಕೂಡ ಬರ್ತಾ ಇದೆ. ಸೊ ಇಷ್ಟು ದಿನದಿಂದ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಅರ್ಧದಲ್ಲಿ ಕೈ ಬಿಡ್ತಾ ಇದೆ ಸರ್ಕಾರ ಅಂತ ಹೇಳಿ ಒಂದಿಷ್ಟು ಪ್ರತಿಭಟನೆಗಳು ಕೂಡ ಈಗಾಗಲೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು, ಹಾಗೇನೆ ನೀವು ನೋಡ್ತಾ ಇರ್ಬೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, ಹಾಗೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿ. ಯಾರಿಗೆಲ್ಲ ಇಲ್ಲಿ ಹಣ ಬಂದಿಲ್ವೋ ಅವರೆಲ್ಲರೂ ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಹದಿನೈದು ಪರ್ಸೆಂಟ್ ಜನರ ಮಹಿಳೆಯರಿಗೆ ಖಾತೆಗೆ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಸಿಗೋದಿಲ್ಲ ಸ್ನೇಹಿತರೆ. ಇದಂತೂ ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್ಕಾರದ ಕಡೆಯಿಂದ. ಯಾರ್ಯಾರಿಗೆ ಸಿಗಲ್ಲ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ತಿಳಿಸ್ಕೊಡೋದಾದ್ರೆ ಸ್ನೇಹಿತರೆ, ಸೊ ಅನ್ನಭಾಗ್ಯ ಯೋಜನೆಯ ಹಣ ಈಗಾಗಲೇ ಜಮಾ ಆಗಿದೆ. ಎಲ್ಲ ಮಹಿಳೆಯರ ಖಾತೆಗೆ annabhaagyayojane ಏನಿದೆ, ಉಚಿತ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದೆ. ಹಾಗೆ ಐದು ಕೆಜಿ ಅಕ್ಕಿಯ ಬದಲು ರಾಜ್ಯ ಸರ್ಕಾರ ಮಹಿಳೆಯರ ಖಾತೆಗೆ, ಅಂದ್ರೆ ಮನೆ ಯಜಮಾನಿ ಯಾರಿರ್ತಾರೋ ಅವರ ಖಾತೆಗೆ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಇದೆ. ಈಗಾಗಲೇ ಅನ್ನಭಾಗ್ಯ ಯೋಜನೆ ಹಣ ಪೂರ್ತಿಯಾಗಿ ಎಲ್ಲರ ಖಾತೆಗೂ ಜಮಾ ಆಗಿದೆ ಸ್ನೇಹಿತರೆ. ನಿಮ್ಗೆ ಬಂದಿದ್ರೆ ತಪ್ಪದೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಚಾರಕ್ಕೆ ಬರೋದಾದ್ರೆ, ಸೊ ಉಚಿತ ಬಸ್ ಪ್ರಯಾಣ. ಸೊ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಿರುವಂತಹ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಒಂದು ಖುಷಿಯಾದ ವಿಚಾರ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು ಫ್ರೀ ಆಗಿ ಹೋಗ್ಬೋದು. ಆಧಾರ್ ಕಾರ್ಡ್ ಅನ್ನ ತೋರಿಸಿ, ಅಂದ್ರೆ ಜೆರಾಕ್ಸ್ ಆಗಿರ್ಬೋದು, ಒರಿಜಿನಲ್ ಆಗಿರ್ಬೋದು, ತೋರಿಸ್ಬಿಟ್ಟು ಹೋಗ್ಬೋದು ಅನ್ನೋದು ಒಂದು ಖುಷಿ ಖುಷಿಯಾದ ವಿಚಾರ. ಹಾಗೆ ಕೆಲ್ಸಕ್ಕೆ ಹೋಗುವಂತವ್ರಿಗಾಗ್ಲಿ ಅಥವಾ ಟೆಂಪಲ್ಗೆ ಹೋಗುವಂತವರಾಗ್ಲಿ ಅಥವಾ ಊರುಗಳಿಗೆ ಹೋಗುವವರಿಗೆ ಒಂದು ಖುಷಿಯಾದ ವಿಚಾರ ಅಂತಾನೆ ಹೇಳ್ಬೋದು. ಆದ್ರೆ ಇದರಿಂದ ಸರ್ಕಾರಕ್ಕೂ ಕೂಡ ಸಾಕಷ್ಟು ಲಾಸುಗಳು ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಉಚಿತ ಬಸ್ ಪ್ರಯಾಣವನ್ನ ಬಿಡೋದಿಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದಯವಿಟ್ಟು ಉಚಿತ ಬಸ್ ಪ್ರಯಾಣವನ್ನ ಕ್ಯಾನ್ಸಲ್ ಮಾಡಿ, ನಮ್ಗೆ ಓಡಾಡಕ್ಕೆ ಕಷ್ಟ ಆಗ್ತಿದೆ, ಮಕ್ಕಳಿಗೆ ತೊಂದರೆ ಆಗ್ತಿದೆ ಅಂತ ಸಾಕಷ್ಟು ದೂರುಗಳು ಹೋಗ್ತಾ ಇದೆ ಸರ್ಕಾರಕ್ಕೆ.
ಆದರೆ ಸದ್ಯದಲ್ಲಿ ಈಗ ಉಚಿತ ಬಸ್ ಪ್ರಯಾಣವನ್ನ ಕ್ಯಾನ್ಸಲ್ ಮಾಡ್ತಾರೆ ಅನ್ನೋದು ಒಂದು ಕಡೆಯಲ್ಲಿ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು ಸುದ್ದಿ. ಆದ್ರೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ್ ರೆಡ್ಡಿ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಉಚಿತ ಬಸ್ ಪ್ರಯಾಣವನ್ನ ಕ್ಯಾನ್ಸಲ್ ಮಾಡಲ್ಲ. ಸೊ ಎಲ್ಲಾ ಮಹಿಳೆಯರು ಓಡಾಡ್ಬೋದು. ಆದ್ರೆ ಯಾರು ಬಸ್ಸಲ್ಲಿ ಟಿಕೆಟ್ ತಗೊಂಡೆ ಓಡಾಡ್ತಾ ಇರ್ತಾರೆ, ನಿಮ್ಗೆ ಝೀರೋ ಟಿಕೆಟ್ ಇದ್ರೂ ಕೂಡ ಫ್ರೀಯಾಗಿ ಓಡಾಡೋರು ಎಷ್ಟೋ ಜನ ಇದ್ದಾರೆ, ಟಿಕೆಟ್ ತಗೊಳಲ್ಲ. ನಮ್ಗಿರೋದೇ ಝೀರೋ ಟಿಕೆಟು, ನಾವೇನ್ ತಗೊಳ್ಬೇಕು ಟಿಕೆಟು ಅನ್ನೋದು ಒಂದು ಲೇಜಿತನ ಮಾಡ್ತಾರೆ. ಅಂಥವರಿಗೆ ಫೈನ್ ಕೂಡ ಹಾಕ್ತಾರೆ, ಅಂದ್ರೆ ದಂಡವನ್ನು ಕೂಡ ವಿಧಿಸಲಾಗತ್ತೆ. ಈಗ ಯಾರು ಟಿಕೆಟ್ ತಗೊಂಡೆ ಪ್ರಯಾಣವನ್ನ ಮಾಡ್ತಾ ಇರ್ತಾರೋ ಅಥವಾ ಚೆಕಿಂಗರು ಮಧ್ಯೆ ಬಂದು ಹತ್ತಿದಾಗ ಸೊ ನಿಮ್ಗೆ ಟಿಕೆಟ್ ಇಲ್ಲ ಅಂತ ಗೊತ್ತಾದಾಗ ನಿಮ್ಗೆ ಅವರು ಫೈನ್ ಅನ್ನ ಹಾಕ್ತಾರೆ, ಅಂದ್ರೆ ದಂಡ ಬೀಳತ್ತೆ. ಹತ್ತು ರೂಪಾಯಿ ತರ ದಂಡ ಅಂತ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದು ಜಾಸ್ತಿ ಆದ್ರೂ ಆಗ್ಬೋದು, ಸದ್ಯಕ್ಕೆ ಅಂತೂ ಕ್ಯಾನ್ಸಲ್ ಆಗಲ್ಲ ಅಂತ ಸೊ ಇಲ್ಲಿ ಸಾರಿಗೆ ಸಚಿವರು ತಿಳಿಸ್ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಜನರು ಹಾಗೆ ಬೇರೆ ಸಚಿವರಾಗಿರುವಂತವರು ಜೊತೆಗೆ ವಿರೋಧ ಪಕ್ಷ ನಾಯಕರು ಎಲ್ಲರೂ ಕೂಡ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಇವ್ರ ಹತ್ರ ಯಾವುದೇ ಕಾರಣಕ್ಕೂ ಅಷ್ಟು ವರ್ಷಗಳ ಕಾಲ ನಡಗಿಸ್ಕೊಂಡು ಹೋಗಕ್ಕಾಗಲ್ಲ. ಯಾಕಂದ್ರೆ ಈಗ ಬೇರೆ ಬೇರೆ ಯೋಜನೆಗಳಿಗಂತ ತೆಗೆದಿಟ್ಟ ಹಣವನ್ನು ಕೂಡ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿಗೆ ಇವರು ಉಪಯೋಗಿಸ್ಕೊಂತಾ ಇದ್ದಾರೆ ಅನ್ನೋದು ಒಂದು ಕಾರಣವಾಗಿದೆ. ನೆಕ್ಸ್ಟ್ ನೀವು ನೋಡಿದರೆ ಗೃಹಲಕ್ಷ್ಮಿ ಯೋಜನೆ. ಸ್ನೇಹಿತರೆ, ಇದೊಂದು ಮೇನ್ ವಿಚಾರ ಅಂತಾನೆ ಹೇಳ್ಬೋದು ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇದ್ದವರೇ ತುಂಬಾ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಒಂದು ಒಬ್ರು ಇಬ್ರು ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಹಣ ಬಂದಿದ್ಯೋ ಅಥವಾ ಹಣ ಬಂದಿಲ್ಲ ಅನ್ನೋದು ಖಂಡಿತ ಗೊತ್ತಿಲ್ಲ. ಇಲ್ಲಿ ಕಾ ಸರ್ಕಾರ ಏನ್ ಹೇಳುತ್ತೆ, ನಾವು ನಲವತ್ತು ಪರ್ಸೆಂಟ್ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಿದೀವಿ ಹನ್ನೊಂದನೇ ಕಂತು ಅಂತ ಹೇಳ್ತಾ ಇದೆ. ಬಟ್ ಆದ್ರೆ ಇಲ್ಲಿ ಜನ ಕಮೆಂಟ್ ಮಾಡೋದನ್ನ ನೀವು ನೋಡ್ಬೋದು. ಸೊ ನನ್ನ ವಿಡಿಯೋನ ಹೋಗಿ ದಯವಿಟ್ಟು ಚೆಕ್ ಮಾಡಿ, ಹಿಂದಿನ ವಿಡಿಯೋಗಳನ್ನ. ಅಲ್ಲಿ ಎಲ್ಲಾ ಡಿಸ್ಟಿಕ್ ಅವರು ನನ್ನ ವಿಡಿಯೋವನ್ನ ಯಾರ್ಯಾರು ನೋಡ್ತಾರೋ ಆ ಡಿಸ್ಟಿಕ್ ಅವರು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಹಾಗೆ ದಾವಣಗೆರೆ, ಬಳ್ಳಾರಿ, ಶಿವಮೊಗ್ಗ, ಹಾಗೆ ಧಾರವಾಡ, ಹಾಗೆ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಹಾಗೆ ಚಿಕ್ಕಮಗಳೂರು, ಸೊ ಮಡಿಕೇರಿ, ಜೊತೆಗೆ ಕೊಡಗು, ಮೈಸೂರು, ಹಾಗೆ ನೀವು ನೋಡ್ತಾ ಇರ್ಬೋದು ದೊಡ್ಡಬಳ್ಳಾಪುರ, ಬೇರೆ ಬೇರೆ ತಾಲೂಕುಗಳಿಂದ, ಜಿಲ್ಲೆಗಳಿಂದ ಎಲ್ಲ ಕಮೆಂಟ್ ಮಾಡ್ತಿದ್ದಾರೆ, ನಮಗೆ ಹಣ ಬಂದಿಲ್ಲ, ನಮಗೆ ಹಣ ಬಂದಿಲ್ಲ ಅಂತ. ಬಟ್ ಸರ್ಕಾರ ಏನ್ ಹೇಳ್ತಿದೆ, ನಲವತ್ತು ಜನ ಪರ್ಸೆಂಟ್ ಮಹಿಳೆಯರಿಗೆ ಹಣ ಹಾಕಿದೀವಿ ಅಂತ. ಬಟ್ ಎಲ್ಲೋ ಒಬ್ರ ಇಬ್ರ ಮಾತ್ರ ಕಮೆಂಟ್ ಮಾಡ್ತಾ ಇದ್ದಾರೆ ಏನಂತಂದ್ರೆ ಹಣ ಬಂದಿದೆ ಅಂತ. ಆದ್ರೆ ಅವರಿಗೆ ಬೇರೆ ಜನರು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಹಣ ಬಂದಿದ್ಯಾ ಅಂತ. ಬಟ್ ಅವ್ರು ಯಾವುದೇ ಕಾರಣಕ್ಕೂ ಸೊ ಮೆನ್ಷನ್ ಮಾಡ್ತಾ ಇಲ್ಲ. ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿದೀವಿ ಅಂತ ಸರ್ಕಾರ ಹೇಳ್ತಾ ಇದೆ, ಬಟ್ ಜನರು ಯಾರೋ ಒಬ್ರಿಬ್ರು ಹೇಳ್ತಾ ಇದ್ದಾರೆ, ಬಟ್ ಯಾರ ಖಾತೆಗೂ ಬಂದಿಲ್ಲ. ಅದೇನಾಗಿದೆಯೋ ಸತ್ಯವಾಗ್ಲೂ ಯಾರಿಗೂ ಕೂಡ ಗೊತ್ತಿಲ್ಲ ಅಂತಾನೆ ಹೇಳ್ಬೋದು. ಇದು ಹಣ ರಿಲೀಸ್ ಆಗಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಸೊ ನಿಮ್ಮ ಜಿಲ್ಲೆಯನ್ನ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಹಣ ಬಂದಿದೆ ಅಂತ ಹೇಳೋರು ಯಾವ ಜಿಲ್ಲೆ ಅಂತಾನೆ ಕಮೆಂಟ್ ಮಾಡ್ತಾ ಇಲ್ಲ. ಸೊ ನೀವು ನನ್ನ ಹಿಂದಿನ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಒಬ್ರು ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ, ಅದಕ್ಕೆ ಸಾಕಷ್ಟು ಜನ ರಿಪ್ಲೈ ಕೂಡ ಮಾಡಿದ್ದಾರೆ. ಸೊ ಯಾವಾಗ ಬಂತು, ನಿಮ್ಮ ಜಿಲ್ಲೆ ಹೆಸರೇನು ಅಂತ ಕೇಳಿದ್ದಾರೆ. ಬಟ್ ಅವ್ರು ಯಾವುದೇ ಕಾರಣಕ್ಕೂ ಆನ್ಸರ್ ಮಾಡಿಲ್ಲ.
ಬಟ್ ಇಲ್ಲಿ ಏನಾದರೂ ಅವರು ಮೆಸೇಜ್ ನೋಡದೇ ಇರ್ಬೋದು ಅಥವಾ ಬೇರೆ ಕಾರಣಗಳು ಇರ್ಬೋದು. ಬಟ್ ಸರ್ಕಾರ ಹೇಳ್ತಿದೆ ನಲವತ್ತು ಪರ್ಸೆಂಟ್ ಜನ ಮಹಿಳೆಯರಿಗೆ ಹಣ ಹಾಕಿದೀವಿ ಅಂತ. ನೆಕ್ಸ್ಟ್ ನೀವು ನೋಡಿದ್ರೆ ಇಲ್ಲಿ ಹದಿನೈದು ಪರ್ಸೆಂಟ್ ಹಣ ಬರಲ್ಲ ಅಂತ ಹೇಗೆ ಹೇಳ್ತಾ ಇದ್ದೀರಾ ಅಂತ. ಸ್ನೇಹಿತರೆ, ಇಲ್ಲಿ ಯಾರು ನಿಜವಾದ ಫಲಾನುಭವಿಗಳಾಗಿರ್ತಾರೋ ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಾಗಿರ್ಬೋದು, ಹನ್ನೆರಡನೇ ಕಂತು ಸಿಗತ್ತೆ, ಮತ್ತೆ ಸಿಗಲ್ಲ. ಇನ್ನೊಂದು ಏನಂತ ಅಂದ್ರೆ, ಯಾರು ಸರಿಯಾದ ದಾಖಲಾತಿಗಳನ್ನು ಕೊಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದಾರೋ ಅವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗುವಂಥದ್ದು. ನೆಕ್ಸ್ಟ್ ಇನ್ನೊಂದು ಹೊಸ ರೂಲ್ಸ್ ಏನಂದ್ರೆ, ಯಾರು ಗೃಹಲಕ್ಷ್ಮಿ ಯೋಜನೆಗೆ ದಾಖಲಾತಿಗಳನ್ನ ಫೇಕ್ ಕೊಟ್ಟಿರುವಂಥದ್ದು ಅಥವಾ ಜಿ ಎಸ್ ಟಿ ಪೇಯರ್ ಆಗಿ ಕೂಡ ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಹಾಕಿದಿರೋ ಅವರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದು ಬಹಳ ಮುಖ್ಯವಾದ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು. ಇನ್ನು ಬೇರೆ ನೋಡೋದಾದ್ರೆ ನೀವು ಸೊ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಯಾರೆಲ್ಲ ಹಾಕಿಲ್ಲ ನೋಡಿ, ಸೊ ಅರ್ಜಿಯನ್ನ ಹಾಕಬೇಕು ಅಂತ ಇರೋರಿಗೂ ಕೂಡ ಡೇಟನ್ನ ಅನೌನ್ಸ್ಮೆಂಟ್ ಮಾಡ್ತಾರೆ, ನೀವು ಕೂಡ ಅರ್ಜಿಯನ್ನ ಹಾಕ್ಬೋದು. ಹಾಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನ ಪಡ್ಕೊಂಡಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಕಮೆಂಟ್ ಮಾಡಿದ್ರು ದಯವಿಟ್ಟು ಬೇರೆಯವರು ನಿಮ್ಗೆ ಕಮೆಂಟ್ ಮಾಡಿದಾಗ ದಯವಿಟ್ಟು ರಿಪ್ಲೈ ಮಾಡಿ. ಅವರು ನಿಮಗೆ ಯಾವ ಡಿಸ್ಟಿಕ್ಕು ಯಾವಾಗ ಬಂದಿದೆ ಕಮೆಂಟ್ ಅಂತ ಕೇಳಿದಾಗ ದಯವಿಟ್ಟು ಆನ್ಸರ್ ಮಾಡಿ, ಅವರಿಗೂ ಕೂಡ ಬಂದಿದೆಯೋ ಇಲ್ಲ ಅನ್ನೋದು ಒಂದು ಕನ್ಫರ್ಮ್ ಆಗುತ್ತೆ. ಹಾಗೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಹಾಗೆ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿಗಳನ್ನ ನಾವು ಕ್ಯಾನ್ಸಲ್ ಮಾಡಲ್ಲ, ನಮ್ಮ ಸರ್ಕಾರ ಇರುವವರೆಗೂ ನಾವು ಯೋಜನೆಗಳನ್ನ ಜಾರಿಯಲ್ಲಿ ಇಟ್ಟೇ ಇರ್ತೀವಿ ಅಂತ. ಬಟ್ ಇನ್ನೂ ಕೂಡ ಹಣ ಬಂದಿಲ್ಲ, ಎರಡು ತಿಂಗಳುಗಳಾಯಿತು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ ಸ್ನೇಹಿತರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಸೊ ನಾವು ಹಣವನ್ನ ಆಲ್ರೆಡಿ ಟ್ರೆಜರಿಗೆ ಟ್ರಾನ್ಸ್ಫರ್ ಮಾಡಿದೀವಿ ಅಂತ. ಸೊ ಸದ್ಯಕ್ಕೆ ಕಾದ್ ನೋಡ್ಬೇಕಾಗಿದೆ. ಯಾರಿಗಾರು ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಸೊ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನೀವು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಯಾಕೆಂದ್ರೆ ಅವ್ರಿಗೆ ಹಣ ಬಂದಿದೆಯಲ್ಲ ಅನ್ನೋದು ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ.